ಒಂದು ವರ್ಷದ ಹಿಂದೆ ನಾನು ಬಿದ್ದು ಕೈ ಮುರ್ಕೊಂಡಲ್ಲ, ಅದೇ ಜಾಗದಲ್ಲಿ ನನ್ನನ್ನು ಬಿದ್ದಾಗ ನೋಡಿರುವಂಥ ಪ್ರತ್ಯಕ್ಷದರ್ಶಿಗಳು ಇವಕ್ಕ ಈ ಪೆಟ್ಟಿಗೆ ಅಂಗಡಿ.
ಮಾಪ್ ಕಡ್ಡಿ ಬಂದು ಟೈಯರ್ಗೆ ಅಡ್ಡ ಅಡ್ಡ ಹಿಂಗೆ ಹಿಂಗೆ ಸಿಕ್ಕಾಕೊಂಡ್ಬಿಡ್ತಂತೆ. ಸೊ ನನಗೆ ಪ್ರಜ್ಞೆ ಇದ್ದಿದ್ರೆ ಗೊತ್ತಾಗ್ತಾಯಿತ್ತು. ಆ ಮಾಪ್ ಕಡ್ಡಿ ಸಿಕ್ಕಾಕೊಂಡಾದ್ಮೇಲೆ ಏನಾಗಿದೆ, ನನಗೆ ಟೈಯರು ಹಿಂಗೆ ಗಾಡಿ ಉಲ್ಟಾ ಹೊಡೆದ್ಬಿಡ್ತಲ್ಲ, ರೈಟ್ ಸೈಡ್ ಬಿದ್ದುಬಿಟ್ಟಿದ್ದೀನಿ. ಆವಾಗ ಮಾಪ್ ಕಡ್ಡಿನೇ ಅರ್ಧ ತುಂಡಾಗಿತ್ತಂತೆ. ಡಾಕ್ಟ್ರು ರೆಫರ್ ಮಾಡಿಬಿಟ್ಟು ಆ ಮೆಡಿಸಿನ್ ಯೂಸ್ ಮಾಡಬೇಕು. ನಾನು ಯಾವುದೋ ಒಂದು ಕಾರಣಕ್ಕೆ ಹಾಕಿದ್ದೀನಿ ಅಂದ್ಬಿಟ್ಟು ಎಲ್ಲರೂ ಆ ಮೆಡಿಸಿನ್ನ ಯೂಸ್ ಮಾಡೋದು ಒಳ್ಳೆಯದಲ್ಲ. ಯಾಕಂದರೆ ಒಬ್ಬರು ಮೆಡಿಸಿನ್ನ ಒಬ್ಬರು ಯೂಸ್ ಮಾಡಬೇಕಾದ್ರೆ ಡಾಕ್ಟ್ರನ್ನ ರೆಫರ್ ಮಾಡಲೇಬೇಕು.
ಇಲ್ಲಿ ಸಣ್ಣ ಸಣ್ಣ ಗುಂಡು ಥರ ಬಿದ್ದಿದೆಯಲ್ಲ, ಈ ವೀಲ್ ಒಳಗಡೆ ಬೇರಿಂಗ್ ಹೋಗ್ಬಿಟ್ಟಿದೆ ನೋಡಿ, ಅಲ್ಲೆಲ್ಲ ಕಾಣ್ತಿದೆ ನೋಡಿ ಒಂಥರ. ಯಾಕೆಂದರೆ ಅದು ನೀರು ಬಿದ್ದು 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 ಕಿಲ್ ಬಿಡ್ದು ಬೇರಿಂಗ್ ಹೋಗ್ಬಿಟ್ಟಿದೆ. ಮತ್ತು ವೀಲು ಪೂರ್ತಿ ಒಂಥರ ಕಳ್ಚ್ಕೊಂಡಂಗೆ ಬರ್ತಿದೆ. ಇವಾಗ ರಿಪೇರಿ ಮಾಡ್ಸೋಕೆ ಹೋಗ್ಬೇಕು ಇವತ್ತು.
ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನೂರ ಮೂವತ್ತೆಂಟನೇ ದಿನದ vlog. ಇವತ್ತು ಮಂಗಳವಾರ. ಒಬ್ಬರು ನಂಗೆ ಹೇಳಿದರು, ಯಾವತ್ತು vlog ಮಾಡ್ತಿರಲ್ಲ ಅವತ್ತು ಯಾವ ದಿನ ಅಂತ ಮೆನ್ಷನ್ ಮಾಡಿ, ಯಾವ ಡೇಟ್ ಅಂತ ಮೆನ್ಷನ್ ಮಾಡಿ ಅಂತ. ಸೊ ಇವತ್ತು ಸೆಪ್ಟೆಂಬರ್ ಸೆವೆಂಟೀನ್ತು ಮಂಗಳವಾರ. ಸೊ ದಿನ ಮತ್ತು ಡೇಟ್ನ ಮೆನ್ಷನ್ ಮಾಡಿದರೆ ಯಾರಿಗಾದ್ರೂ ಎಲ್ಪ್ ಆಗುತ್ತೆ ಆ ದಿನದ vlog ಅಂತ ಹೇಳಿದರು. ಸೊ ಅದಕ್ಕೆ ಇದು ಹೊಸ್ದಾಗಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನನ್ನ ವ್ಲಾಗಲ್ಲಿ. ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಗಾಡಿ ರಿಪೇರಿ ಮಾಡ್ಸೋಕೆ ಹೋಗಬೇಕು. ಗಾಡಿ ಅನ್ನೋದಕ್ಕಿಂತ ವೀಲ್ ಚೇರು, ವೀಲ್ ಚೇರಲ್ಲಿ ಸಣ್ಣ ವೀಲ್ ಕೆಳಗಡೆ ಆ ವೀಲಲ್ಲಿ ಇದು ಕಳ್ಸ್ಕೊಬಿಟ್ಟಿದೆ, ಎಲ್ಲ ಬಾಲ್ ಬಾಲ್ ಥರ ಇತ್ತು. ಬಟ್ ಅದು ಬೇರಿಂಗ್ ಹೋಗಿದೆ. ಅದು ನೈಟೇ ಗೊತ್ತಾಯ್ತು ನನಗೆ, ವೀಲ್ ಎಲ್ಲೋ ತಿರುಗಿಸ್ರೆ ಇನ್ನೇ ತಗೋ ಹೋಗ್ತೈತೆ. ಅದಕ್ಕೆ ರಿಪೇರಿ ಮಾಡಿಸ್ಕೊಬರೋಣ ಅಂತ ರೆಡಿಯಾಗಿದ್ದೀನಿ. ನೋಡಿದ್ರೆ ಹನ್ನೊಂದು ಗಂಟೆ ಇಲ್ಲೇ ಆಗಿಬಿಟ್ಟೈತೆ. ಕಸ ಗುಡಿಸ್ತಾ ಇದ್ದೀನಿ. ಏನು ಕೆಲಸನೂ ಮಾಡ್ದೇನೋ ಹೋಗೋಕ್ಕಾಗಲ್ಲ. ಮಾಡೋಗೋಣ ಅಂತ ಒಂದು ಕಡೆ ಅನಿಸುತ್ತೆ, ಮಾಡೋಗ್ಲಿಲ್ಲ ಅಂದರೆ ಬಂದು ನಾನೇ ಕೆಲಸ ಮಾಡಬೇಕಲ್ಲ, ಸುಸ್ತಾಗಿರುತ್ತೆ ಅಂತಲೂ ಅನಿಸುತ್ತೆ ಓಡಾಡ್ಕೊಂಡು ಬಂದರೆ. ಏನಪ್ಪ ರಿಂಕು, ಗುರ್ರಂತ ಇದೆಯಾ? ಅವನು ಇಲ್ಲಿ ಕೂತಿದ್ದಾನೆ ನೋಡು. ಕಚ್ಚುತ್ತೀನ ನಮ್ಮ ಬೆಕ್ಕುಗೆ ನೀನು? ನಮ್ಮ ರಿಂಕು ಕಚ್ಚುತ್ತೀಯಾ? ಅಯ್ಯಪ್ಪ, ಆಮೇಲೆ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬೆಕ್ಕು ಮರಿನ ಎತ್ತು ಒಗದು ಬಿಟ್ರೆ ಆಮೇಲೆ ಮುಗೀತತೆ. ರಿಂಕು ಬಾಮ ಇಲ್ಲಿ ಬಾ, ಬಾ ರಿಂಕು, ಹುಷಾರಾಗಿರುವ. ಅವನಲ್ಲಿ ಬೈಕ್ ಕೆಳಗಡೆ ಮಲಗಿರ್ತಾನೆ, ಕಾಣಿಸಲ್ಲ ಮಾಡಲ್ಲ. ಆಮೇಲೆ ನೀನು ಹೋಗ್ಬಿಟ್ಟು ಅವನ ಹತ್ರ ಹೋಗ್ಬಿಡು ಸುಮ್ಮನೆ ರಮ್ಮ ಪಪ್ಪು, ನೀನು ಹೋಗಿ ಮಲ್ಕೋಗು, ಅಲ್ಲಿ ತೀಟೆ ಮಾಡೋದು ಬಿಟ್ಬಿಡು, ಹೋಗು. ಹೋಗೋಣ ಅಂತ ರೆಡಿನೂ ಆದೆ. ಕಸನೂ ಗುಡಿಸ್ತಾ ಇದ್ದೀನಿ, ಯಾಕಂದರೆ ಕಸ ಜಾಸ್ತಿ ಇದೆ, ಬ್ಯಾಲೆನ್ಸು ಹೊರಗಡೆ. ಇನ್ನು ಅದನ್ನು ತಗೊಂಡೋಗಿ ಹಾಕಬೇಕು ಹೋಗ್ಬೇಕಾದ್ರೆ, ಎಸ್ಬಿಟ್ಟು ಹೋಗೋಣ ಅಂತ. ಆಮೇಲೆ ಸ್ನಾನ ಮಾಡಿದ್ದೀನಲ್ಲ, ಒಂದ್ಸರಿ ಪೂಜೆ ಮಾಡಿ ಹೋಗ್ಬೇಕು ಅಂದರೆ ಕಸ ಗುಡಿಸ್ತೇನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಕಸ ಗುಡಿಸಿ ಸ್ವಲ್ಪ ಒರೆಸಿ ಏನಾದರೂ ಪೂಜೆ ಮಾಡಿ ಹೋಗ್ಬಿಟ್ಟು ಹೋಗೋಣ ಅಂತ ನನ್ನ ಖುಷಿ. ಯಾಕಂದರೆ ಹೂವು ತಂದಿಟ್ಟಿದ್ದೀನಿ, ಹೂವು ಹೋಗ್ತೈತೆ ಸುಮ್ಮನೆ, ಅದಕ್ಕೆಲ್ಲ ನೀಟ್ ಮಾಡಿ ಹೋಗೋಣ ಅಂತ.
ಎಲ್ಲ ನೀಟ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ತಂದು ಕೊಟ್ಟಿದ್ದಾರೆ, ಆರೋಗಿದೆ, ತಿನ್ನೋಕ್ಕೆ ಟೈಮ್ ಇಲ್ಲ. ಸ್ನಾನ ಮಾಡ್ಕೊಂಡು ಬಂದೆ, ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಟೈಮ್ ಆಗಿಬಿಟ್ಟಿದೆ, ಬೇಗ ವೀಲ್ಚೇರ್ ರಿಪೇರಿ ಮಾಡ್ಸೋಕೆ ಹೊರಗಡೆ ಹೋಗ್ಬೇಕು ಅಂದ್ಕೊಂಡು ಅಂದ್ಕೊಂಡು ಹೋಗೇ ಇಲ್ಲ. ಇವಾಗ ಪೂಜೆ ಆಯಿತು, ಸ್ವಲ್ಪ ಉಪ್ಪಿಟ್ಟು ಕೊಟ್ಟಿದ್ದಾರೆ, ತಿಂದ್ಬಿಟ್ಟು ಬೇಗ ಹೊರಡ್ಬೇಕು ಇಲ್ಲಿಂದ. ನಿನ್ನೆ ನಾನು ಯೂಸ್ ಮಾಡೋ ಮೆಡಿಸಿನ್ ಬಗ್ಗೆ ಕೇಳಿದರು ಅಂತ ಹೇಳ್ಬಿಟ್ಟು ವೀಡಿಯೋದಲ್ಲಿ ಹೇಳಿದೆ. ಆ್ಯಕ್ಚುಲಿ ಅದರಲ್ಲಿ ಒಂದು ಮೆನ್ಷನ್ ಮಾಡೋದು ಮರ್ತಿದ್ದೀನಿ ನಾನು. ಯಾಕಂದರೆ ಎಲ್ಲರೂ ಯೂಸ್ ಮಾಡೋ ಅಂಥ ಮೆಡಿಸಿನ್ ಅಲ್ಲ, ಯಾಕಂದರೆ ಡಾಕ್ಟ್ರು ರೆಫರ್ ಮಾಡಿಬಿಟ್ಟು ಆ ಮೆಡಿಸಿನ್ ಯೂಸ್ ಮಾಡಬೇಕು. ನಾನು ಯಾವುದೋ ಒಂದು ಕಾರಣಕ್ಕೆ ಹಾಕಿದ್ದೀನಿ ಅಂದ್ಬಿಟ್ಟು ಎಲ್ಲರೂ ಆ ಮೆಡಿಸಿನ್ನೇ ಯೂಸ್ ಮಾಡೋದು ಒಳ್ಳೆಯದಲ್ಲ. ಯಾಕಂದರೆ ಒಬ್ಬರು ಮೆಡಿಸಿನ್ನ ಒಬ್ಬರು ಯೂಸ್ ಮಾಡಬೇಕಾದ್ರೆ ಡಾಕ್ಟ್ರನ್ನ ರೆಫರ್ ಮಾಡಲೇಬೇಕು, ಅದು ಒಳ್ಳೇದು ಕೂಡ. ಒಬ್ಬರು ಯಾರೋ ಯೂಸ್ ಮಾಡಿದ್ದಾರೆ ಅದು ಒಳ್ಳೇದಾಗ್ಬಿಟ್ಟಿದೆ ಅಂದ್ಕೊಂಡು ಹೋಗಿ ನನ್ನ ಮಾತು ಕೇಳ್ಕೊಂಡು ನೀವು ಮಾಡೋದ್ರಿಂದನೂ ಕೆಟ್ಟದಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಡಾಕ್ಟ್ರು ರೆಫರ್ ಮಾಡ್ಕೊಂಡು ನೀವು ಆ ಮೆಡಿಸಿನ್ ಯೂಸ್ ಮಾಡ್ಬೋದು. ಬಟ್ ನಾನು ಯಾವುದೇ ಇದರಲ್ಲಿ ಹೇಳಿಲ್ಲ ನೀವು ಯೂಸ್ ಮಾಡಿ ಅಂತ. ನಾನು ನೀವು ಕೇಳಿದ್ದೀರಾ ಅಂತ ಹೇಳ್ಬಿಟ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ ಅಷ್ಟೇ. ಬಟ್ ಅದು ನನಗೆ ತುಂಬ ಹೀಲಾಗಕ್ಕೆ ಹೆಲ್ಪ್ ಆಯಿತು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಬಟ್ ಅದನ್ನು ಡೈರೆಕ್ಟಾಗಿ ಯಾರೂ ಅಷ್ಟೇ ಯೂಸ್ ಮಾಡಬಾರ್ದು ಮೆಡಿಸಿನ್ನ. ಸೊ ಡಾಕ್ಟ್ರು ರೆಫರ್ ಮಾಡಿ ಅವರ ಸಲಹೆ ಮೇರೆಗೆ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಬ್ಲಡ್ ಡೊನೇಟ್ ಮಾಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಆ ಡಾಕ್ಟ್ರು ಬೇಡ ಅಂತ ಹೇಳ್ಬಿಟ್ರು, ಡಿಸಬಿಲಿಟಿ ಇರೋರಿಗೆ ತಗೊಳ್ಳಲ್ಲ ಬ್ಲಡ್ಡು ಅಂತ ಹೇಳ್ಬಿಟ್ರು.
ಇವಾಗಲೇ ಪ್ರಾಬ್ಲಮ್ ಆಗಬೇಕಾ ಈ ಲಿಫ್ಟು?
ಅದೇ ನಡ್ಕೊಂಡು ಹೋಗೋರೆಲ್ಲ ಆರಾಮಾಗಿ ಹೋಗ್ಬೋದು, ಹೆಂಗ್ ಬೇಕಂಗೆ ಸುತ್ಕೊಂಡು.
ಹಾಂ,
ಅದು ಆಕ್ಚುಲಿ ನಡ್ಕೊಂಡು ಹೋಗೋರ್ಗು ಹಿಂಸೆ, ಮೇಲತ್ತಿ ಅಲ್ಲೋಗಿ ಇಲ್ಲೋಗಿ.
ನಾವುಗಳು ಹೋಗೋದೇ ದೊಡ್ಡ ಕಷ್ಟ. ಹಾಂ, ಅದಕ್ಕೆ ಕೆಲವೊಬ್ರು ಇಲ್ಲೇ ಲಿಫ್ಟಲ್ಲೇ ವೇಟ್ ಮಾಡ್ತಾ ಇರ್ತಾರೆ.
ಈ ಚಲ್ ಕೆಂಗೇರಿ ಹೋಗೋರು ಇಲ್ಲಿಂದ ಅದಕ್ಕೆ ಲಿಫ್ಟ್ ಕಾಯೋದು ಸುಮ್ಮನೆ ಹಿಂಸೆ.
ಹಾಂ ಹಾಂ,
ಎಸ್ಕಲೇಟರ್ಲಿ ಮೂರ್ ನಾಲ್ಕು ಕಡೆ ಹತ್ತಿ ಇಳಿಬೇಕು.
ಇಲ್ಲಿ ಬಂದರೆ ಗೊತ್ತಾಗಲ್ಲ, ಇದು ಸೆಂಟರ್ ಪಾಯಿಂಟ್ ಅಲ್ವಾ, ಇಲ್ಲಿ ಪೂರ್ತಿ ಯಾವ ಕಡೆ ಹೋಗ್ಬೇಕನ್ನೋದೇ ಕನ್ಫ್ಯೂಷನ್ ಆಗ್ಬಿಡುತ್ತೆ.
ರೆಗ್ಯುಲರ್ ಆಗಿ ನಾನು ಓಡಾಡ್ತೀನಲ್ಲ.
ಓಡಾಡೋರು ಗೊತ್ತಾಗುತ್ತೆ, ಓಡಾಡದೇ ಇರೋರು ಗೊತ್ತಾಗಲ್ಲ.
ಇಪ್ಪತ್ತು ನಿಮಿಷ ಕಾಯ್ದ್ರೂ ಆ ಲಿಫ್ಟು ಸರಿ ಹೋಗಲ್ಲ ಅಂತ ಗೊತ್ತಾಯಿತು. ಆಮೇಲೆ ಒಬ್ಬರು ಮೇಡಮು ಎಸ್ಕಲೇಟರಲ್ಲಿ ಕರ್ಕೊಂಡೋಗಿ ಮೇಲೂ ಬಿಟ್ಟರು ಸ್ಟೆಪ್ಪಲ್ಲಿ.
ಓಪನ್ ಆಗಿದೆಯಲ್ಲ ಇದಿದು, ಅದ್ರೊಳಗಡೆ ಸಣ್ಣ ಸಣ್ಣ ಬಾಲು ಕಬ್ಬಿಣದ್ದು ಅದೆಲ್ಲ ಬಿದ್ದೋಯ್ತು, ಹೋಗಿದೆ. ಅದೇ.
ನಾನು ಯಾಕೆ ಗಾಡಿ ರಿಪೇರಿ ಮಾಡ್ಸೋಕ್ಕಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ, ನೋಡಿ ಇವ್ರು ಎಷ್ಟು ಟ್ಯಾಲೆಂಟು ಉಪಯೋಗಿಸ್ತಾ ಇದ್ದಾರೆ ಅಂತ. ಅದು ಹಳೇದು ಒಂದು ಟ್ಯೂಬ್ ತೆಗೆದ್ಬಿಟ್ಟು ಅದನ್ನು ಸೆಂಟ್ರು ಕಟ್ ಮಾಡ್ತಾರೆ. ಕಟ್ ಮಾಡಿಬಿಟ್ಟು ಈ ಹೊಸ ಟ್ಯೂಬ್ ಮೇಲೆ ಅದನ್ನು ಸೇಫ್ಟಿಗೆ ಇಡ್ತಾರೆ. ಅಂದರೆ ಸಡನ್ನಾಗಿ ಪಂಚರ್ ಆದರೆ ಇದಕ್ಕೆ ಒಳಗಡೆ ಇರೋ ಟೈರಿಗೆ ಟಚ್ ಆಗಬಾರ್ದು, ಆ ಥರ. ನನ್ನ ಟೈರ್ಗೂ ಹಂಗೆ ಮಾಡಿದ್ರು ಅವರು. ಸೊ ತುಂಬ ಒಳ್ಳೆ ಮನುಷ್ಯ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಜಾತಿ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಯಾವುದೋ ಒಂದು ವೀಡಿಯೋದಲ್ಲಿ ಒಂದು ಗಾದೆ ಮಾತು ಹೇಳಿದ್ದೆ. ಆ ಗಾದೆ ಮಾತನ್ನ ಕೆಲವೊಬ್ಬರು ಕೆಲವೊಬ್ಬರು ಅಂದರೆ ಯಾರೋ ಒಬ್ಬರು ಮಾತ್ರ ಅದಕ್ಕೆ ಕಮೆಂಟ್ ಹಾಕಿದ್ರು. ಸೊ ಅವ್ರಿಗೆ ನಾನು ಸಾರಿ ಕೇಳ್ತೀನಿ, ಯಾಕಂದರೆ ನಾನು ಜಾತಿ ಬಗ್ಗೆ ಯಾವುದ್ರಲ್ಲೂ ಮಾತಾಡಿಲ್ಲ. ಯಾಕಂದರೆ ಮನುಷ್ಯ ಅಂದಮೇಲೆ ಜಾತಿ ಒಂದೇ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಎಲ್ಲ ಮನುಷ್ಯ ಜಾತಿನೂ ಒಂದೇ ಅಂತಲೇ ನಾನು ಅಂದ್ಕೊಂಡಿರೋದು. ಸೊ ಅದಕ್ಕೆ ನಾನು ಜಾತಿ ಬಗ್ಗೆ ಮಾತಾಡಿಲ್ಲ. ಬಟ್ ಇವರು ಮುಸ್ಲಿಮರು ಹೇಳಬೇಕು ಅಂದ್ರೂ, ಬಟ್ ಏನು ಅಂದರೆ ಅವರು ಎಷ್ಟು ಒಂದು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು ಅನ್ನೋದೊಂದು. ಮತ್ತು ನನ್ನ ಸಿಚುವೇಶನ್ಗೆ ಎರಡು ವರ್ಷದಿಂದ ನನ್ನ ಗಾಡಿ ರಿಪೇರಿ ಸರ್ವೀಸು ಎಲ್ಲ ಮಾಡೋದವ್ರೇ. ಬಟ್ ತುಂಬ ಒಳ್ಳೆ ಮನುಷ್ಯ ಅವರು. ಮತ್ತು ಅವರು ನನಗೆ ಯಾಕೆ ಅಷ್ಟು ಒಂದು ರೆಸ್ಪೆಕ್ಟ್ ಕೊಟ್ಟು ಎಷ್ಟೊಂದು ಎಲ್ಪ್ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಆ್ಯಕ್ಚುಲಿ ನಾನು ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲಿ ಊರಿಂದ ರಾಗಿ ತಂದು ಚೀಲದಲ್ಲೆಲ್ಲ ಜಾಸ್ತಿ ಇಡ್ತಾಯಿದ್ರು. ಇವ್ರೇನು ಮಾಡ್ತಾಯಿದ್ರು ಅಂದರೆ, ಇವರು ನಮ್ಮ ಮನೆಗೆ ಏನಾದರೂ ರಿಪೇರಿ ಮಾಡೋ ಅಂಥದ್ದು ಇಂಥದ್ದೇನಾದರೂ ಇದ್ದಾಗ ನನಗೆ ಮನೆ ಹತ್ರ ಬರೋರಲ್ಲ, ಆವಾಗ ಇವರು ಪಾರಿವಾಳಗಳು ಮತ್ತು ಕೋಳಿಗಳನ್ನೆಲ್ಲ ತುಂಬ ಅವ್ರಿಗೆ ಇಷ್ಟ ಆಗಿ ಸಾಕ್ತಾಯಿದ್ರು. ಆಮೇಲೆ ಎಷ್ಟೋ ನಾಯಿಗಳು ಇಂಥವನ್ನೆಲ್ಲ ಅನಾಥವಾಗಿರೋವನ್ನೆಲ್ಲ ತಂದು ಇವ್ರು ಸಾಕ್ತಾಯಿದ್ರು. ಸೊ ನಂಗೆ ಅದಕ್ಕೆ ಅಯ್ಯೋ ಅಂತ ಅನಿಸಿ ನನಗೆ ಒಂದಷ್ಟು ರಾಗಿನ ಎಲ್ಲ ಹಂಗಂಗೆ ಕೊಟ್ಬಿಡ್ತಾಯಿದ್ದೆ. ಸೊ ಅವ್ರ ಮನಸ್ಸಲ್ಲೇ ಅದು ಉಳ್ಕೊಬಿಟ್ಟಿದೆ, ಅದು ಇವ್ರು ಅಷ್ಟು ಮಾಡಿದ್ರಲ್ವಾ ಅವತ್ತು ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಅವ್ರಿಗೆ ಹೋದಾಗೆಲ್ಲ ಅನಿಸ್ತಾ ಇರುತ್ತೆ, ನಂಗೆ ಏನಾದರೂ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು ಅಂತ. ಬಟ್ ಅವ್ರು ಹೇಳೋದು, ನೀವು ಇರೋ ಪರಿಸ್ಥಿತಿಲಿ ನಮಗೇನು ಬೇಡ ಮೇಡಮ್, ಅವತ್ತೇ ಕೊಟ್ಟಿದ್ರ ನೀವು, ಅವತ್ತೇ ಚೀಲ ತುಂಬ್ಕೊಂಡೋಗಿ ಅಂತ ಎಷ್ಟೆಷ್ಟೋ ಕೊಟ್ಬಿಟ್ಟಿದ್ದೀರಾ ಅಂತ ಹೇಳಿದರು. ಸೊ ಒಂದು ಒಳ್ಳೆ ಮನಸ್ಥಿತಿ ನಿಜವಾಗ್ಲೂ ಒಬ್ಬ ಮನುಷ್ಯನ ಎಷ್ಟೆಲ್ಲ ಎಲ್ಲಿವರೆಗೂ ಕರ್ಕೊಂಡೋಗುತ್ತೆ ಅಂತ ನೋಡ್ಬೋದು ನೋಡಿ. ಅವತ್ತು ಕೊಟ್ಟಿದ್ದು ಒಂದು ಎಲ್ಪು ನನಗೆ ವೀಲ್ ಚೇರ್ ರಿಪೇರಿ ಮಾಡಿಸ್ಕೊಳ್ಳೋವಾಗ ಒಂದು ಎಲ್ಪ್ ಆಗುತ್ತೆ ಅಂತ ನಾನು ಅವತ್ತು ಯೋಚನೆ ಮಾಡಿರಲಿಲ್ಲ. ಬಟ್ ಏನೋ ಗೊತ್ತಿಲ್ಲ, ನನಗೇನೋ ಇರೋವಾಗ ಕೊಡಬೇಕು ಅಂತ ಅನಿಸುತ್ತೆ ನನಗೆ ಒಂದೊಂದು ಸಾರಿ. ಅದರಲ್ಲೂ ಮೂಕ ಪ್ರಾಣಿಗಳಿಗೆ ಮಾಡೋದಿದೆಯಲ್ಲ, ತುಂಬ ಒಳ್ಳೆಯದು ಅದು. ಮನುಷ್ಯನಿಗೆ ಮಾಡಿ ಅನ್ಸ್ಕೊಳ್ಳೋದ್ಕಿಂತ ನಿಜವಾಗ್ಲೂ ಮೂಕ ಪ್ರಾಣಿಗಳಿಗೆ ಏನಾದರೂ ಮಾಡಿ ಒಂದಲ್ಲ ಒಂದು ಸಹಾಯ ಯಾವುದೋ ಒಂದು ಕಡೆಯಿಂದ ಸಿಗುತ್ತೆ. ಈ ಬ್ರೇಕ್ ಅಂತೂ ಫುಲ್ಲು ಡಸ್ಟು ಮತ್ತು ಹೆಂಗೆ ಹೆಂಗೋ ಆಗ್ಬಿಟ್ಟಿತ್ತು, ಜಾಸ್ತಿ ಕಿಲ್ಬೆಲ್ಲ ಹಿಡಿದ್ಬಿಟ್ಟಿತ್ತು. ಅದನ್ನೆಲ್ಲ ತೆಗೆಸಿ ರಿಪೇರಿ ಮಾಡಿಸ್ತಾರೆ. ಮುಂದೆಗಡೆ ಪಾರ್ಟ್ಸ್ ಇತ್ತಲ್ಲ, ಆ ಗಾಡಿದು ಬಾಡಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿದರು. ಸೊ ತುಂಬ ನೀಟಾಯಿತು ಗಾಡಿ, ಹೊಸ ಗಾಡಿ ಥರ ಕಾಣಿಸ್ತಾಯಿತ್ತು. ಅದು ಬ್ರಷೆಲ್ಲ ಹಾಕಿ ಕೆಲವೊಂದು ಕಡೆ ಎಲ್ಲ ತುಂಬ ಗಲೀಜಿರ್ತಾಯಿತ್ತು ಅದು, ಯಾಕಂದರೆ ಆಯಿಲ್ಗೆ ಬಂದು ಬಂದು ಧೂಳು ಮಣ್ಣು ಎಲ್ಲ ಕೂತ್ಕೊಳ್ಳುತ್ತಲ್ಲ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು ನನ್ನ ಗಾಡಿ ಪೂರ್ತಿ. ಅಲ್ಲಿಂದ ಹೊರಟಾಗಲೇ ನಾಲ್ಕೂವರೆ ಆಗಿಬಿಟ್ಟಿತ್ತು. ಹೊಟ್ಟೆ ತುಂಬ ಹಸಿತಾಯಿತು ನನಗೆ. ಆಮೇಲೆ ನಾನು ಬಿದ್ದಿರೋ ಜಾಗದ ಮೇಲೆ ಬಂದೆ ಅಲ್ಲೇ. ಅಲ್ಲಿ ಬರುವಾಗ ಒಂದು ಕಡೆ ನೆನಪಾಯಿತು, ಅಯ್ಯೋ ಅವತ್ತು ನನ್ನ ಲೈಫು ಒಂದು ವರ್ಷದಿಂದ ಹೆಂಗಾಗ್ಬಿಡ್ತಲ್ಲ ಕತೆ ಅಂತ.
ಸೊ ಅಂದ್ಕೊಂಡು ಬಂದೆ, ಆ ಅಂಗಡಿ ಹತ್ರ ನಿಲ್ಲಿಸ್ದೆ ಅಲ್ಲೇ ಊಟ ಮಾಡೋಣ ಅಂತ. ಅಲ್ಲೊಂದು ಶಾಕಿಂಗ್ ನ್ಯೂಸ್ ಗೊತ್ತಾಯ್ತು ನನಗೆ. ಯಾಕಂದರೆ ನಾನು ಅಲ್ಲಿ ಬಿದ್ದಾಗ ಜ್ಞಾನ ಇರಲಿಲ್ವಲ್ಲ ನನಗೆ. ಸೊ ಒಂಥರ ಆಶ್ಚರ್ಯ ಆಯಿತು ನನಗೆ, ಹೆಂಗಾಯಿತು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಒಟ್ನಲ್ಲಿ ಅಲ್ಲಿ ನೋಡಿದ ಒಬ್ಬರು ಪ್ರತ್ಯಕ್ಷದರ್ಶಿಗಳು ನನಗೆ ಸಿಕ್ಕಿದ್ರು. ಸೊ ಅದೊಂದು ಇದಾಯಿತು ನನಗೆ, ಹೆಂಗಾಯಿತು ಅನ್ನೋದು ನಾನು ತಿಳ್ಕೊಂಡೆ ಇವತ್ತು. ನಮ್ಮ ಪೂರ್ವಿಗೆ ಇಡ್ಲಿ ಇಷ್ಟ ಅಂತ ಹೇಳ್ಬಿಟ್ಟು ಇಡ್ಲಿ ಚಟ್ನಿ ತಗೊಂಡು ಒಂದು ಸ್ವಲ್ಪ ದೂರ ಹೋಗಿ ಬಿದ್ದಿದ್ದಷ್ಟೇ. ಬಟ್ ಬಿದ್ದಾದ್ಮೇಲೆ ಕಂಡುಬಿಟ್ರೆ ನಾನು ಹಾಸ್ಪಿಟ್ಲಲ್ಲಿದ್ದೆ. ಯಾಕಂದರೆ ನನಗೇನೂ ನೆನಪಿರಲಿಲ್ಲ.
ರಿಂಕುನ ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅವ್ನು ಏನು ಮಾಡ್ತಾವನೋ ಏನು ಕತೆನೋ ಗೊತ್ತಿಲ್ಲ. ಪಾಪಚ್ಚಿ ಎಷ್ಟು ಹುಡುಕ್ತಾ ಇರ್ತಾನೋ ನನ್ನನ್ನು. ಇವತ್ತೇ ಫಸ್ಟ್ ಟೈಮ್ ಅವನನ್ನು ತಗೊಂಬಂದಾಗಿಂದ ನಾನು ಮನೇಲಿ ಬಿಟ್ಟು ಬಂದಿರೋದು. ಆ್ಯಕ್ಚುಲಿ ಒಂದು ನಾಲ್ಕೈದು ದಿನ ಇಲ್ಲ, ಒಂದು ವಾರನೇ ಆಯ್ತಾ ಬಂತು. ಆವತ್ತಿಂದ ಅವ್ನು ಕರ್ಕೊಬಂದಾಗಿಂದ ಎಲ್ಲೂ ಹೊರಗಡೆ ಹೋಗೇ ಇಲ್ಲ. ಸೊ ಇವತ್ತು ಬಂದಿದ್ದೀನಿ. ಮನೆಗೆ ಹೋದ್ಮೇಲೆ ಅವ್ನ ರಿಯಾಕ್ಷನ್ ಹೆಂಗಿರುತ್ತೋ ಗೊತ್ತಿಲ್ಲ.
ನಿಜವಾಗ್ಲೂ ಕೆಲವೊಂದು ಕಡೆ ಮೆಟ್ರೋದಲ್ಲಿ ತುಂಬ ರೆಸ್ಪಾನ್ಸಿಬಲ್ ಆಗಿರೋರು ಇದ್ದಾರೆ. ಯಾಕಂದರೆ ತುಂಬ ರೆಸ್ಪಾನ್ಸ್ ಮಾಡ್ತಾರೆ ನಮಗೋಸ್ಕರ ಅಂತ. ಕೆಲವೊಬ್ಬರು ಏನು ಅಂದರೆ ಕೇರೆ ಮಾಡಲ್ಲ, ಅಯ್ಯೋ ಇವರೇನೋ ಬರ್ತಿದ್ದಾರೆ ಹೋಯ್ತಾರೆ ಅವ್ರ ಪಾಡ್ಗೆ ಅವರು ಅನ್ನೋ ಥರ ನೋಡ್ತಾರೆ. ಬಟ್ ಕೆಲವೊಬ್ರು ಇದ್ದಾರೆ ನಿಜವಾಗ್ಲೂ ಅವರು ಲಿಫ್ಟಲ್ಲಿರೋ ಜನನೆಲ್ಲ ವಾಪಸ್ ಕಳಿಸಿ ನಮ್ಮನ್ನು ಕಳಿಸಿರುವಂಥವ್ರು ಇದ್ದಾರೆ.
ಬೆಳಗಿನ ತೀಟೆ ಮಾಡೋಕ್ಕಿಲ್ವಾ ನಾನು? ಬಾ ಬಾ ಬಾಲಮ್ಮ, ಬಾರೆ ಪುಟ್ಟಿ. ಯಾಕೆ ಅಮ್ಮ ಇಲ್ಲಿ ನೋಡಮ್ಮ ರಿಂಕು, ಯಾಕೆ ಕೋಪ ಮಾಡ್ಕೊಂಡಿದ್ದೆ? ಹಿಂದೆ ನಾಯಿ ಆಯ್ತಾ? ಏಯ್ ಸುಮ್ಮನೆ ಇರೋ, ಏ ಹೋಗು ನೀನು ಆಚೆ. ನಾಯಿ ಐತೆ ಅದಕ್ಕೆ. ಇರಮ್ಮ, ಅವನೇನು ಮಾಡಲ್ಲ, ಚುಮ್ಮೇರು. ಅವನಿದ್ದೀನಿ ಚುಮ್ಮೇರು, ಏನೂ ಆಗಲ್ಲ. ಏ ಹೋಗ ಆಚೆ ನೀನು. ಏನು ಹೆಲ್ಮೆಟ್ ತೆಗಿಬೇಕು ಇರಮ್ಮ ಸ್ವಲ್ಪ. ಪಾಪ ಮಿಯಾವ್ ಅಂತ ಬಂದೈತಿ ಇವಾಗ, ಗೊತ್ತಿಲ್ಲ ಅದಕ್ಕೆ ನಾನು ಆಚೆಗೆ ಹೋಗಿರೋದು. ಇಲ್ಲಿ ನೋಡು ರಿಂಕು, ರಿಂಕು ಇಲ್ಲಿ ನೋಡು ರಿಂಕು, ಪುಟಾಣಿ ರಿಂಕು, ಇದು ಪುಟಾಣಿ ಕಣಮ್ಮ ಇದು. ಏನಪ್ಪ ಬೇಜಾರಾಗಿತ್ತಾ? ಬೇಜಾರಾಗಿತ್ತಾ ನಾನು ಎಲ್ಲೋಗಿದ್ದೆ ಅಂತ ಹೇಳೋ? ಬೇಜಾರಾಗಿತ್ತಾ?
ಇವತ್ತು ಗಾಡಿ ರಿಪೇರಿ ಮಾಡಿಸ್ಕೊಂಡು ಬರಬೇಕಾದ್ರೆ ನಾನು ಬಿದ್ದು ಕೈ ಆಪ್ರೇಷನ್ ಆಗಿತ್ತಲ್ಲ, ಆ ಜಾಗ ನೋಡ್ಕೊಂಡು ಬರ್ತಾಯಿದ್ದೆ. ಕರೆಕ್ಟಾಗಿ ವರ್ಷದ ಹಿಂದೆ ಇಲ್ಲೇ ಅಲ್ಲೋ ಬಿದ್ದಿದ್ದು ಅಂತ ನೆನಪಿಸ್ಕೊಂಡು ಬರ್ತಾಯಿದ್ದೆ. ಬರೋ ಟೈಮಲ್ಲಿ ಹೊಟ್ಟೆ ಹಸ್ವಾಗ್ತಿದೆಯಲ್ಲ ಅಂತೇಳಿ ಅಲ್ಲೇ ಪಕ್ಕದಲ್ಲೇ ನಾನು ಬಿದ್ದಿದ್ದ ಜಾಗದಲ್ಲಿ ಒಂದು ಎರಡು ಹೆಜ್ಜೆ ಮುಂದೆ ಅಷ್ಟೇ ಒಂದು ಹೋಟೆಲ್ ಇತ್ತು. ರೋಡ್ ಸೈಡಲ್ಲೇ, ಹೋಟೆಲು ಅಲ್ಲ ಅದು, ರೋಡ್ ಸೈಡಲ್ಲಿ ಒಂದು ಇದ್ರ ಥರ ನಿಲ್ಸ್ಕೊಂಡಿದ್ರಲ್ಲ ಊಟಕ್ಕೆ. ಸೊ ಅಲ್ಲಿ ಊಟ ಮಾಡೋಣ ಅಂತ ಹೋದೆ. ಏನು ಮಾಡ್ತಿದ್ಯಾ? ಏನು ತೀಟೆ ಮಾಡ್ತಿದ್ಯಾ?
ಊಟ ಮಾಡೋಣ ಅಂತ ನಿಂತ್ಕೊಂಡೆ. ಅಲ್ಲಿ ಒಬ್ಬರು ನನಗೆ ಹೇಳಿದರು, ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅವರು ಅವತ್ತು ಇಲ್ಲಿ ಬಿದ್ರಲ್ವಾ, ಏನಾದ್ರು ಏಟಾಗಿತ್ತಾ ಅಂತ. ನಂಗೆ ಸಡನ್ಲಿ ಆಶ್ಚರ್ಯ ಆಗ್ಬಿಡ್ತು, ಒಂದು ಶಾಕಿಂಗ್ ನ್ಯೂಸ್ ಅಂತ ಅನಿಸ್ಬಿಡ್ತು ನನಗೇನೆ. ಯಾಕಂದರೆ ನಾನು ಇಷ್ಟು ದಿನ ಅಲ್ಲಿ ಬಿದ್ದಿದ್ದು ಯಾರಿಗೂ ಗೊತ್ತಿಲ್ಲ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿರೋರೇ ನೋಡಿದ್ದಾರೆ. ಆ ಚಿಕ್ಕ ಅಂಗಡಿ ಒಂದು ಪೆಟ್ಟಿಗೆ ಅಂಗಡಿ ಇತ್ತು. ಸೊ ಅಲ್ಲಿಂದ ಜನ ತುಂಬ್ಕೊಳ್ಳೋ ಹೊತ್ತಿಗೆ ಅವ್ರು ಬಂದು ನೋಡಿದ್ರಂತೆ ನನ್ನನ್ನು. ಬಟ್ ನನಗೆ ಪ್ರಜ್ಞೆ ಇರಲಿಲ್ವಲ್ಲ, ಅದಕ್ಕೆ ನಂಗೆ ಯಾರ್ಯಾರು ಅಂತ ಗೊತ್ತಿಲ್ಲ. ಬರೀ ಹೆಂಗಸರೇ ಸೇರ್ಕೊಂಡು ಆಂಬುಲೆನ್ಸ್ಗೆ ಎತ್ತಾಕಿರೋದು. ಬಟ್ ಯಾರು ತೆಗ್ದಾಕಿದ್ರು ನನ್ನನ್ನು, ಹಿಂಗೆ ಎತ್ತಿ ಅಲ್ಲಿ ಮಲಗಿಸಿದ್ರು ಆಂಬುಲೆನ್ಸ್ಗೆ, ಎಂಥದ್ದು ಗೊತ್ತಿಲ್ಲ ನನಗೆ. ಬಟ್ ಜಸ್ಟ್ ನಾನು ಬಿದ್ದಿದ್ದಷ್ಟೇ ಗೊತ್ತು. ಹೆಂಗೆ ಬಿದ್ದೆ ಅಂತ ನಾನು ನಿಜವಾಗ್ಲೂ ಇವತ್ತವರೆಗೂ ಹುಡುಕ್ತಾ ಇದ್ದೆ, ಹೆಂಗೆ ಬಿದ್ದೆ ನಾನು ಅನ್ನೋದು. ಅಲ್ಲಿ ಪ್ರತ್ಯಕ್ಷವಾಗಿ ನೋಡಿದವ್ರು ಯಾರೂ ಸಿಕ್ಕಿಲ್ಲ ನಂಗೆ ಇಲ್ಲಿವರೆಗೂ. ಕರೆಕ್ಟಾಗಿ ಒನ್ ಇಯರ್ ಆಯಿತು. ಒನ್ ಇಯರ್ ಆದಮೇಲೆ ಇವಾಗ ಒಬ್ಬರು ಸಿಕ್ಕಿದ್ರು ನನಗೆ ಇವತ್ತು. ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಯ್ತು ಅದರಲ್ಲಿ. ಯಾಕಂದರೆ ನಾನು ಬಿದ್ದಿರೋದು ನನಗೆ ಗೊತ್ತಿಲ್ಲ, ಯಾಕಂದರೆ ನನಗೆ ಜ್ಞಾನ ತಪ್ಪಿಟ್ಟಿದೆ. ಸೊ ಅದರಿಂದ ಗೊತ್ತಾಗಿಲ್ಲ. ಅದು ಹೆಂಗೆ ಬಿದ್ದಿದ್ದೀನಿ ಅಂದರೆ ಅದು ಡೌನ್ ಇತ್ತಲ್ವಾ, ಸೊ ಏನು ಮಾಡಿದ್ದೀನಿ ನಾನು ಸ್ಪೀಡಾಗಿ ಹೋಗ್ತಾಯಿಲ್ಲ, ಬಟ್ ಬ್ರೇಕ್ನ ಸ್ವಲ್ಪ ಲೂಸ್ ಬಿಟ್ಟಿದ್ದೀನಿ, ಅದ್ರ ಪಾಡಿಗೆ ಅದು ಹೋಗ್ತಾಯಿತ್ತು. ಬಟ್ ಏನು ಅಂದರೆ ಲೆಫ್ಟಲ್ಲೇ ಇದ್ದೆ ನಾನು. ನಾನು ಎಲ್ಲೇ ಹೋಗ್ಬೇಕಾದ್ರೂ ಸ್ಪೀಡ್ ಕಮ್ಮಿ ಇಲ್ಲಿ ಜಾಸ್ತಿ ಇಲ್ಲಿ ಹೆಂಗಿದ್ರು ನಾನು ಲೆಫ್ಟಲ್ಲೇ ಹೋಗೋದು. ಆಮೇಲೆ ಸ್ಪೀಡು ಇದ್ದಲ್ಲಿ ಹೋಗೋಕ್ಕಾಗಲ್ಲ, ಜಾಸ್ತಿ ಸ್ಪೀಡ್ ಹೋದರೆ ಭಯ ಆಗುತ್ತೆ ಒಂದು ಕಡೆ. ಯಾಕಂದರೆ ಹಳ್ಳ ಗುಂಡಿ ಸಿಕ್ತಾಗ ನಾವು ಬಿದ್ದೋಗ್ಬಿಡ್ತೀವಿ, ಯಾಕಂದರೆ ಸೈಕಲ್ ಟೈರ್ಗಳದು ಅದೆಲ್ಲ. ಸೊ ಅದರಿಂದ ಭಯ ಆಗುತ್ತೆ. ನಾನೇನು ಮಾಡ್ತೀನಿ, ಸ್ವಲ್ಪ ಬ್ರೇಕ್ ಲೂಸ್ ಬಿಟ್ಟಿರ್ತೀನಿ ಅಷ್ಟೇ ಡೌನ್ ಇದ್ದರೆ, ಯಾಕಂದರೆ ಆರಾಮಾಗಿ ಹೋಗ್ತಾ ಇರುತ್ತೆ ಅಂತ. ಅದು ಬಿಟ್ಟು ಇನ್ನೇನು ಸ್ಪೀಡಾಗಿ ಓಡಿಸೋದು ಅಂಥದ್ದು ಇಂಥದ್ದೆಲ್ಲ ಏನೂ ಇಲ್ಲ. ಬಟ್ ಅವತ್ತು ಏನಾಗಿದೆ ಪ್ರಾಬ್ಲಮ್ ಅಂದರೆ, ಒಂದು ಮಾಪು ಕಡ್ಡಿ ಯಾರೋ ತಂದು ಎಲ್ಲೋ ರೋಡಲ್ಲಿ ಬಿಸಾಕಿದ್ರೋ ಏನು ಕತೆನೋ ನನಗೂ ಗೊತ್ತಿಲ್ಲ. ಅದು ಅವ್ರು ಹೇಳಾದ್ಮೇಲೆ ನಂಗೆ ಆಶ್ಚರ್ಯ ಆಯ್ತದು. ಆ ಮಾಪ್ ಕಡ್ಡಿ ಬಂದು ಟೈಯರ್ಗೆ ಅಡ್ಡ ಅಡ್ಡ ಹಿಂಗೆ ಹಿಂಗೆ ಸಿಕ್ಕಾಕೊಂಡ್ಬಿಡ್ತಂತೆ. ಸೊ ನನಗೆ ಪ್ರಜ್ಞೆ ಇದ್ದಿದ್ರೆ ಗೊತ್ತಾಗ್ತಾಯಿತ್ತು. ಆ ಮಾಪ್ ಕಡ್ಡಿ ಸಿಕ್ಕಾಕೊಂಡಾದ್ಮೇಲೆ ಏನಾಗಿದೆ, ನನಗೆ ಟೈಯರು ಹಿಂಗೆ ಗಾಡಿ ಉಲ್ಟಾ ಹೊಡೆದ್ಬಿಡ್ತಲ್ಲ, ರೈಟ್ ಸೈಡ್ ಬಿದ್ದುಬಿಟ್ಟಿದ್ದೀನಿ. ಆವಾಗ ಮಾಪ್ ಕಡ್ಡಿನೇ ಅರ್ಧ ತುಂಡಾಗಿತ್ತಂತೆ. ಅವರ ಅಕ್ಕ ಹೇಳಿದರು ನನಗೆ ಈ ಥರ ಆಗಿತ್ತು. ಆಮೇಲೆ ಟ್ರಾಫಿಕ್ ಪೊಲೀಸು ಬಂದರು ಹಿಂದೆಗಡೆ. ಆಮೇಲೆ ನಮ್ಮ ಅಂಗಡಿಗೇ ನಿಮ್ಮದು ಗಾಡಿನ ಹಾಕೊಂಡಿದ್ದಿದ್ದು, ಎರಡು ದಿನ ಆದಮೇಲೆ ಬಂದು ತೊಗೊಂಡೋದ್ರು ಯಾರೋ ಅಂತೆಲ್ಲ ಹೇಳಿದರು. ಆಮೇಲೆ ಗೊತ್ತಾಯ್ತು ನನಗೆ, ಅಪ್ಪ ನನಗೇ ಗೊತ್ತಿಲ್ಲ. ಅವತ್ತೇನಾದರೂ ಲೆಫ್ಟಿಗೆ ನನ್ನ ಬಿದ್ದಿದ್ರೆ ಡಿವೈಡ್ರ್ ಇತ್ತು ಲೆಫ್ಟಿಗೆ, ಬಟ್ ಹೆಲ್ಮೆಟ್ ಹಾಕಿದ್ದೆ, ಅದೊಂದು ಸೇಫ್ಟಿ. ಬಟ್ ರೈಟಿಗೆ ಬಿದ್ದೆ, ಕೈ ಮೂಳೆ ಮುರಿತು. ಆಮೇಲೆ ಹೇಳಿದೆ ಇಲ್ಲಿ ಮೂಳೆ ಮುರಿದಿದೆ ನೋಡಿ ಅಂತ. ಆಮೇಲೆ ಇವಾಗ ಹೆಂಗಿದ್ದೀರಾ ಏನು ಅಂತೆಲ್ಲ ಕೇಳಿದರು. ಅವರು ನನ್ನ ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ರಂತೆ. ರಿಂಕು ರಿಂಕು ಲೈ ಏನೋ ತೀಟೆ ಮಾಡ್ತಾ ಇದ್ದೀವಿ ಬರಲಿ. ಜೀವನೊಬ್ಬ ಏನಾರು ಮಾತಾಡೋಕೆ ಸಾಕು, ಬಂದು ಬಂದು ತೀಟೆ ಮಾಡ್ತಾನೆ. ಬಾಯ್ ಬಾಯ್, ನೀನು ಮಾಡ್ತೀನಿ ಮತ್ತೆ ತೀಟೆ ಮಾಡ್ತಿದ್ವಿ. ಆಮೇಲೆ ಈ ಥರ ಇನ್ನೂ ಕೈ ಎತ್ತಕ್ಕಾಗ್ತಾಯಿಲ್ಲ ನನಗೆ ಅಂತೆಲ್ಲ ತೋರಿಸ್ದೆ. ಆಮೇಲೆ ಅಂದರೆ ಅವತ್ತು ನಿಮಗೆ ಜ್ಞಾನ ಇತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹೆಂಗಸ್ರು ಎಲ್ಲರೂ ಸೇರಿ ನಿಮ್ಮನ್ನ ಆಂಬುಲೆನ್ಸಲ್ಲಿ ಮಲಗಿಸಿದ್ದು ಅಂತೆಲ್ಲ ಹೇಳಿದರು. ಸೊ ನೋಡಿ ಅಲ್ಲಿ ನನಗೆ ಕರೆಕ್ಟಾಗಿ ಆ ಎಕ್ಸ್ರೇ ಕರ್ಕೊಂಡೋಗಿ ಬಂದಾದ್ಮೇಲೆ ನನಗೆ ಜ್ಞಾನ ಬಂದಿದೆ. ಆವಾಗ ಕೇಳ್ತಾಯಿದ್ದೀನಿ ನಾನು ಎಲ್ಲಿದ್ದೀನಿ ಏನು ಕತೆ ಅನ್ನೋದು. ಅಂದರೆ ಅಲ್ಲಿವರೆಗೂ ನಂಗೆ ಗೊತ್ತೇ ಆಗಿಲ್ಲ, ಏನು ನಡೀತು ಅನ್ನೋದೇ ಗೊತ್ತಾಗಿಲ್ಲ.
ಬಟ್ ಮೇಜರ್ ಆಕ್ಸಿಡೆಂಟ್ ಆದಾಗ ಸ್ಪೈನ್ ಇಂಜುರಿ ಆಯ್ತಲ್ಲ ಫೈವ್ ಇಯರ್ಸ್ ಬ್ಯಾಕು, ಆವಾಗ ಕೂಡ ನನಗೆ ಜ್ಞಾನ ತಪ್ಪಿರಲಿಲ್ಲ, ಜ್ಞಾನ ಚೆನ್ನಾಗಿತ್ತು ನನಗೆ. ಆ ನೋವೆಲ್ಲ ಗೊತ್ತಾಗ್ತಾಯಿತ್ತು. ಬಟ್ ಈ ನೋವು ಗೊತ್ತಾಗಿಲ್ಲ ನನಗೆ. ಕೈ ನೋವು ಏನೂ ಹೇಳ್ತಾ ಇರ್ಲಿಲ್ವಂತೆ. ಅವ್ರು ಹೇಳಿದರು, ನೀವು ಆ ಬಿದ್ದಾದ್ಮೇಲೆ ಇಲ್ಲಿ ಕೈ ನೋವು ಏನೂ ಇಲ್ಲ, ಏನು ಹೇಳ್ತಾರೆ, ಕೈ ಮಾತ್ರ ಹಿಂಗೆ ಇಟ್ಕೊಂಡಿದ್ರ ನೀವು, ಬಟ್ ಏನು ಮಾತಾಡ್ತಾ ಇರಲಿಲ್ಲ ನೀವು ಅಂತ ಹೇಳಿದ್ರು. ನಾನು ಹೇಳಿದೆ ಜ್ಞಾನ ಇರಲಿಲ್ಲ ನನಗೆ, ಏನೋ ಗೊತ್ತಿಲ್ಲ, ಮೂರ್ಛೆ ಹೋದಂಗೆ ಆಗಿದ್ದೆ ಅಂತ ಹೇಳಿದೆ. ಅದಕ್ಕೆ ಇರ್ಬೇಕು ನೀವು ಮಾತಾಡಿಲ್ಲ ಅಂತ ಹೇಳಿದ್ರು ಅವರು. ಮುದ್ದೆ ಕೊಟ್ಟಿದ್ದಾರೆ, ಸೊಪ್ಪಿನ ಸಾಂಬಾರು ಸೊಪ್ಪು ಮಾಡಿದ್ದಾರೆ, ಮತ್ತು ಮೊಟ್ಟೆ ಪಲ್ಯ ಕೊಟ್ಟಿದ್ದಾರೆ, ಸ್ವಲ್ಪ ಬಾಕ್ಸಲ್ಲಿ ರೈಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಬಂದು ಸಾಕಾಗ್ಬಿಟ್ಟಿತ್ತು, ಮಲ್ಕೊಂಬಿಟ್ಟಿದೆ. ಅವ್ರ ಪಾಪಚ್ಚಿ ಬಂದು ಊಟ ಕೊಟ್ಟು ಹೋಗಿದ್ರು. ಆ ಬಾಕ್ಸ್ ತೊಳೆದಿರಲಿಲ್ಲ, ತೊಳೆಯೋಣ ಅಂದ್ಕೊಂಡು ಏನು ಮಾಡಿದೆ, ಬೆಳಗ್ಗೆಯಿಂದ ಕೂತು ಕೂತು ಸೊಂಟ ನೋವು ಬಂದಿದೆ ಅಂತ ಮಲ್ಕೊಂಬಿಟ್ಟಿದ್ದೆನ. ಅವರೇ ಬಂದು ಪಾಪ ಅವ್ರ ಬಾಕ್ಸು ತೊಳ್ಕೊಂಡು ನನ್ನ ಪಾತ್ರೆನ ತೊಳ್ಕೊಟ್ಬಿಟ್ಟು ಹೋಗಿದ್ದಾರೆ ಇವತ್ತು. ಪಾಪ ಅವ್ರದ್ದು ಒಂದಕ್ಕೆ ಎರಡು ಕೆಲಸ ಆಯಿತು ಅವ್ರದ್ದೇನೆ. ಪಾಪ ನನ್ನ ಕೆಲಸ ಎಲ್ಲ ಮಾಡಿಕೊಟ್ಟೋದ್ರು. ನಾನು ಪಾತ್ರೆ ತೊಳೆಯೋದು ಯಾವಾಗಪ್ಪ ಅಂತ ಯೋಚನೆ ಮಾಡ್ಕೊಂಡು ಮಲ್ಕೊಂಡೆ. ಎಷ್ಟೊಂದಿದ್ದು ಯಾರಪ್ಪ ತೊಳಿತಾರೆ ಅಂತ. ಪಾಪ ಅವರು ಅವ್ರ ಬಾಕ್ಸ್ ತೊಳ್ಕೊಳ್ಳೋದ್ರ ಜೊತೆ ನನ್ನ ಪಾತ್ರೆನ ತೊಳ್ಕೊಟ್ಟೋದ್ರು. ನಮ್ಮ ಕೈಯಲ್ಲಾದಷ್ಟು ನಾವು ಒಳ್ಳೆಯದನ್ನು ಮಾಡ್ತಾ ಇರೋಣ, ಪ್ರತಿಫಲ ಬಯಸ್ತೇನೆ. ಆ ಪ್ರತಿಫಲ ಯಾವತ್ತೋ ಒಂದಿನ ಡಬ್ಬಲಾಗಿ ನಮಗೆ ಸಿಗ್ಬೋದು. ಸೊ ಅಂಥ ಒಳ್ಳೆ ಕೆಲಸಗಳನ್ನ ಅವಾಗವಾಗ ಮಾಡ್ತಾ ಇರೋಣ.